ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Mohan Agri Mall YouTube channel. ನನ್ನ ಹೆಸರು ಗಿರಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಬಂದು ಈ ವರ್ಷ ಆದೋನಿ ಮಾರ್ಕೆಟ್ ಅನ್ನ ಪ್ರೆಸೆಂಟ್ ಆಗಿದ್ದೀವಿ. ಈ ಮಾರ್ಕೆಟಲ್ಲಿ ಹತ್ತಿ, ಶೇಂಗಾ, ತೊಗರಿ ಬರ್ತಾ ಇರ್ತಾವ, ನೋಡ್ತಾ ಇದ್ದೀರಲ್ಲ. ಈ ಮಾರ್ಕೆಟ್ನಲ್ಲಿ ಯಾವ ರೇಟ್ ಹೆಂಗ ಇದಾವ, ಯಾವ ಯಾವ ಬೆಳಕ್ಕೆ ಜಾಸ್ತಿ ರೇಟ್ ಇದಾವ ಅಂತ ಇಲ್ಲಿದ್ದ ರೈತರಾಗಲಿ ಡೀಲರ್ಗಾಗಲಿ ತಿಳ್ಕೊಂಬಕ್ಕೆ ಪ್ರಯತ್ನ ಮಾಡೋಣ. ಈ ವಿಡಿಯೋ ನೀವು ಕೊನೆವರೆಗೂ ನೋಡ್ರಿ. ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ವೀರೇಶ್.
ಯಾವ ನಿಮ್ಮದು?
ಹಾಲಿವ.
ಎಷ್ಟು ಎಕರೆ ಇಟ್ಟಿರಣ್ಣ ಇವಾಗ ಹತ್ತಿ?
3 ಎಕರೆ ಇಟ್ಕೋಣ.
ಒಣ ಬೇಸಿಗೆ ಇಟ್ಟಿರ, ಮಾಮೂಲು ನೀರಾವರಿಗೆ ಇಟ್ಟಿರಣ್ಣ?
ಮಳೆಗೆ.
ರೈಟ್ನ ಇವಾಗ ಎಷ್ಟು ಬಂತ ನಿಮ್ಮ ಬಂಡವಾಳ?
ಬಂಡವಾಳ ಎಕರೆಗೆ 20.
ಬಂಡವಾಳ ಒಂದು ಎಕರೆಗೆ 20,000 ಬಂದೈತೆ. ಎಷ್ಟು ಸರ್ ಗೊಬ್ಬರ ಹಾಕಿರಣ್ಣ?
3 ಸಲ ಹಾಕಿವಿ ಗೊಬ್ಬರ. ಟ್ರಿಪ್ಪಿಗೆ 6 ಚೀಲ, 7 ಚೀಲ, 9 ಚೀಲ.
9 ಚೀಲ.
ಹಂಗೆ ಹಾಕಿವಿ.
ಸ್ಪ್ರೇ ಮದ್ದು ಎಷ್ಟು ಸಾರ್ ಮಾಡಿರಣ್ಣ ನೀವು? ಸ್ಪ್ರೇ ಇವಾಗ ಎಷ್ಟು ಸಾರ್ ಕಟಿಂಗ್ ಮಾಡಿರಣ್ಣ ನೀವು?
ಒಂದು 10,000 ಮಾಡಿರ್ತೀವಿ. ಇದು ನಾವು 4ನೇ ಸಲ.
ಎಷ್ಟು ಸಾವಿರ ಹಾಕೊಂಡು ಬಂದಿರ ಅದನ್ನು ಮಾರ್ಕೆಟ್ ಯಾರ್ಡಿಗೆ ನೀವು?
ಇಲ್ಲಿ 2 ಸಲ ಆಯ್ತು ಹಾಕ್ಕೊಂಬರಕ್ಕೆ.
ಹೋಯ್ ಸರ್ ರೇಟ್ ಹಂಗೆ ಗೊತ್ತ ನಿಮ್ಮದು?
ಹೋದ ಸರಿ 6,800 ಹೋಗಿತ್ತು.
CC ಬಂದವರಾಗ ಅವಾಗ ಏನನ್ನ ಮಾರಿರ ನೀವು?
ಇಲ್ಲ, ಮಾರಿಲ್ಲ.
ಅವರು 7,400 ಅಂತ ರೇಟು ಮಾರಿದ್ರು, ಅವಾಗ ತಗೊಂಡಾರಲ್ಲ ಅವರು. ಆ ರೇಟ್ ನಿಮ್ಗೆ ಗಿಟ್ಟುಬಾಟು ಆಗ್ತಾ?
ಹೌದು. ಆ ಎರಡು ಗಿಟ್ಪಟ್ಟು ಆಗಲ್ಲ.
ಎಷ್ಟು ಹೋಗ್ಬೇಕು ನಿಮಗೆ?
ನಮಗೆ 7ರ ಮ್ಯಾಗ 8ರ ಮ್ಯಾಗಿದ್ದರೆ ನಮಗೆ ಗಿಟ್ಪಟ್ಟು ಆಗುತ್ತೆ. ಹಿಂಗೆ 6,000, 6,200, 100 ಹೋದ್ರೆ ನಮ್ಗೆ ಗಿಟ್ಪಟ್ಟು ಆಗಲ್ಲ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಇರ್ಬೋದ್ರಣ್ಣ.
ಎಷ್ಟು ಎಕರೆ ಹಾಕಿನ ಈ ವರ್ಷ ನೀವು ಬುಡ್ಡೆ?
ಎಕರೆ ಮೇಲೆ ಹಾಕಿವಿ ನೋಡೋಣ, 1.5 ಕ್ವಿಂಟಲ್ ಬಿತ್ತೀವಿ, 21 ಚೀಲ ಯಾವ.
ಫಸ್ಟ್ ನೀವು 1.5 ಕ್ವಿಂಟಲ್ ಬಿತ್ತಿರಲ್ಲ, ಎಷ್ಟು ಬಿದ್ದತ್ತೆ ನಿಮ್ಗೆ ರೇಟ್ ಅವಾಗ ಬೀಜ?
11,200 ರೂಪಾಯಿ ಬಿದ್ದಾವ ನೋಡಿ.
ಇವಾಗ ಎಷ್ಟು ಬಂದತ್ತೆ ಬಂಡವಾಳ ನಿಮಗೆ ಬುಡ್ಡಿಗೆ?
ಎಲ್ಲ 60,000 ಬಂದದ ನೋಡಿ.
ಗೊಬ್ಬರ ಎಷ್ಟು ಸಾವಿರ ಹಾಕಿರಣ್ಣ?
ಗೊಬ್ಬರ 8 ಚೀಲ ಹಾಕಿನಿ.
ಸ್ಪ್ರೇ ಎಷ್ಟು ಸಾವಿರ ಮಾಡಿರಿ?
10 ಸತ್ಲೆ.
ಕೂಲಿಯರ್ ಖರ್ಚು?
ಕೂಲಿಯರ್ ಖರ್ಚು 20,000 ಮೇಲೆ ಬಂದತ್ತು.
ಇವಾಗ ಪ್ರೆಸೆಂಟ್ ಮಾರ್ಕೆಟ್ಗೆ ನಿಮ್ಗೆ ಬುಡ್ಡೆ ಹೆಂಗೆ ಬರ್ತವೆ ರೇಟ್ ಇಲ್ಲಿ?
ಬುಡ್ಡಿ ಹೆಂಗೆ ಗೊತ್ತು, 4,500, 5,000, 600, 700.
ನಿಮ್ಗೆ ಎಷ್ಟು ಹೊತ್ತೆ ನಿಮಗೆ ಗಿಟ್ಟುಬಾಟು ಆಗ್ತದೆ ಬುಡ್ಡೆ?
ಬಟ್ 8,000 ಮೇಲೆ ಹೋದ್ರೇನೆ ಗಿಡ್ತತ್ತ, 7,500, 8,000 ಹೋದ್ರೇನೆ ಗಿಡ್ತತ್ತ.
ಇಳುವರಿ ಹೆಂಗೆ ಬಂದೈತೆ?
ಇಳುವರಿ ಅಂದ್ರೆ ಇನ್ನು ಈ ವರ್ಷ ಬೆಳೆ ಇಲ್ಲ ಅಸಲು ಸರಿಗೆ.
ಆ ವರ್ಷ ಬೇಸ್ ಬಂದೈತೆ?
ಹೋದ ವರ್ಷ ಬೇಸ್ ಬಂದಿತ್ತು.
ಎಷ್ಟು ಬಂದೈತೆ? ಎಷ್ಟು ಚೀಲ ಆಗಿದ್ದು?
1 ಕ್ವಿಂಟಲ್ ಬಿತ್ತಿದ್ರ 30-35 ಚೀಲ ಇದ್ವು.
ಇವಾಗ ಈ ಬುಡ್ಡೆ ಹಾಕಿರಲ್ಲ ಮಸ್ತೆ ಏನಾಗ್ತಿರಿ ಬೆಳೆ?
ನನ್ನ ಎಷ್ಟು ಹತ್ತಿ ನೆಡೋದು.
ನಿಮ್ಮ ಏರಿಯಾದಾಗ ಬುಡ್ಡೆ ಜಾಸ್ತಿ ಹಾಕ್ತಾರೆ, ಮಾಮೂಲು ಹಾಕ್ತೀರಿ?
ಏ ಜಗ್ಗಿ ಹಾಕ್ಯಾರಣ್ಣ.
ನಿಮಗೆ ಇವಾಗ ಚೆನ್ನಾಗೈತೆ ಕ್ವಾಲಿಟಿ ಇವಾಗ ಎಲ್ಲ?
ಈ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಭಾರಿ ಡಿಫ್ರೆನ್ಸ್ ಐತಿ.
ಹೌದಾ? ಓದಿದ ವರ್ಷ ಭಾಳ ಬೇಸಿತ್ತು ಔಟನ್?
ಔಟನ್ ಬೇಸಿತ್ತು, ಈ ವರ್ಷ ಔಟನ್ ಇಲ್ಲ.
ಔಟನಲ್ಲಿದ್ದರೆ ತೂಕ ಬರೋದಿಲ್ಲ.
ಬರೋದಿಲ್ಲ ಬರೋದಿಲ್ಲ.
ಆವಾಗ ಮತ್ತೆ ರೇಟು ಹಂಗೆ ಐತೆ.
ರೇಟ್ ಹಂಗೆ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಭಾರಿ ಡಿಫ್ರೆನ್ಸ್ ಐತಿ.
ಹೆಂಗಾದ್ರೆ ಭಾಳ ಕಷ್ಟ ಇದು ರೈತರದ್ದು. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ಮ ಹೆಸ್ರಣ್ಣ?
ನನ್ನ ಹೆಸರು ನಬಿ ಅಂತ.
ಯಾವ ನಿಮ್ಮದು?
ಅಣವಾಳಣ್ಣ.
ಎಷ್ಟು ಎಕರೆ ಹಾಕಿರಣ್ಣ ಈ ವರ್ಷ ಹತ್ತಿ?
8 ಎಕರೆ ಹಾಕಿವಣ್ಣ. ಮಳೆಗಾಲದಾಗ ಒಂದು 4 ಎಕರೆ ಇಟ್ಟಿವಿ. ಮಳೆ ಆದಮೇಲೆ ಒಂದು 2 ತಿಂಗಳು ಮಳೆ ಬರಲಿಲ್ಲ. ಮತ್ತೆ ಮಳೆ ಬಂದ ಮೇಲೆ ಮತ್ತೆ ಹಾಕಿದ್ರೆ ಮತ್ತೆ ಒಂದು 4 ಎಕರೆ ಹಾಕಿವಿ. 4 ಎಕರೆ ಹತ್ತಿ ಫಸ್ಟಿಗೆ ಇಟ್ಟಿದ್ದು ಬೇಸ್ ಬಂದತ್ತೆ. ಒಂದು 4 ಎಕರೆ ಮತ್ತೆ ಹಿಂದೆಲ್ಲ ಇಟ್ಟಿದ್ದು.
ಹೌದಳ.
ಸ್ವಲ್ಪ ಹತ್ತಿ ಒಡ್ಯಾಕ ಮತ್ತೆ ಮಳೆ ಹತ್ತಿ ಅಮ್ಮಕ ಎಲ್ಲ ಸ್ವಲ್ಪ ಗುಡ್ಡೆ ಆಗ್ಬಿಡ್ತೀವಿ.
ಕೆರೆ ಭೂಮಿ, ಎರೆ ಭೂಮಿ ನಿಮ್ಮದು?
ಎರೆ ಭೂಮಿ.
ನೀರೈತವ?
ನೀರದ ಒಂದು 4 ಎಕರೆ. ನಮ್ಗೆ LLC ಖಾಲಿ ಐತೆ.
ನಿಮಗೆ ಎಷ್ಟು ಎಕರೆ ಎಷ್ಟು ಬಂತು ನಿಮ್ಗೆ ಇವಾಗ ಒಂದು ಎಕರೆಗೆ ಬಂಡವಾಳ?
ಒಂದು ಎಕರೆಗೆ ಒಂದು 45-50 ಸಾವಿರ ಬರ್ತದೆ. ಎಲ್ಲರೂ ಒಂದು 4-5 ಬಾರಿ ಬೆಳೆಸಿದ್ರೆ ನಾವು ಒಂದು 8-10 ಬಾರಿ ಮದ್ದು ಹೊಡೆದು ಹೊಡಿತೀವಿ. ಯಾಕಂದ್ರೆ ಮಳೆ ಜಾಸ್ತಿ ಆದಂಗೆಲ್ಲ ಅದು ಇನ್ನೂ ಬೆಳವಣಿಗೆ ಬೇಸಾದತ್ತಂತಂದು ಹೊಡಿತಾನೆ ಇರ್ತೀವಿ.
10,000 ಸ್ಪ್ರೇ ಮಾಡಿರಿ ಇವಾಗ?
ಮತ್ತೆ 12 ಸಾವಿರ ಸ್ಪ್ರೇ ಮಾಡಿವಿ.
ಗೊಬ್ಬರ ಎಷ್ಟು ಹಾಕಿ, ಎಷ್ಟು ಸಾವಿರ ಹಾಕಿರಿ?
ಗೊಬ್ಬರ ಹಾಕಿಲ್ಲ, ಹತ್ತಿ ಬಂದು ಒಂದು ಬರಿ ಒಂದೇ ಹಾಕಿವಿ.
ಇವಾಗ ರೇಟ್ ಹೆಂಗೈತಿ ಇಲ್ಲಿ ನಿಮ್ಮ ಮಾರ್ಕೆಟ್?
ಹತ್ತಿ ಇವಾಗ ಸ್ವಲ್ಪ ಇನ್ಕ್ರೀಸ್ ಕಾಣ್ತದೆ ಮಾರ್ಕೆಟು. 7,680 ರೂಪಾಯಿ ಎಷ್ಟು ಹೋತಂತ. ಇವಾಗ ಇಷ್ಟು ದಿನ ಇದ್ದಿಲ್ಲ ರೇಟು. ನಾವು ಮಾರ್ಕೆಂಬ ಕಾಲಕ್ಕೆ ಮಳೆ ಬಂದಕಂತ ಹತ್ತಿ ತಗೊಂಬಂದು ಇಲ್ಲಿ ಬಂದರೆ ಮಾಮೂಲು ಅದೈತಿ ಇದೈತಿ ಅಂತಂದು ಹತ್ತಿ ಮಾಮೂಲು 7,000ದ ಒಳಗೆ ಮಾರ್ಕೊಂಡಿವಿ.
ಹೌದು.
ಮತ್ತು ಸ್ವಲ್ಪ ಬೇಸ್ ಇನ್ನ ಕಣ್ಣೆ ಕಣ್ಣೆ ಹತ್ತಿ ಇದ್ದಿದ್ದು 7,000 ಮೇಲೆ ಹೋಯ್ತು. 7,100, 200, 200, 200ಕ್ಕೆ ಲಾಸ್ಟ್. ಇನ್ನ
ಎಷ್ಟು ಕಟಿಂಗ್ ಮಾಡಿರಣ್ಣ ನೀವು?
ಹತ್ತಿ ಬಿಡಿಸಿರೋದು 2 ಬಾರಿ.
ಇವಾಗ ಎಷ್ಟು ಕ್ವಿಂಟಲ್ ಆಗೈತೆ ನಿಮಗೆ?
ಹತ್ತಿ ಫಸ್ಟಿಗೆ ಹತ್ತಿ ನಾವು ಒಂದು 4 ಎಕರೆ ಇಟ್ಟಿದ್ದು, 2 ಎಕರೆ ಕುಸಿ ಹೊಲ, 2 ಎಕರೆ ಬೈಲು ಹೊಲ ಇಟ್ಟಿದ್ದೀವಿ. ಕುಸಿ ಹೊಲ ಬಂದು ಕಡಿಮೆ ಬಂದತೆ, ಬೈಲು ಹೊಲ ಅಂದ್ರೆ ಕುಸಿ ಹೊಲ ಅದಕ್ಕೆ 2 ಸವನಾಗೆ ಬಂದವ. ಆದ್ರೆ ಗುಡ್ಡಿ ಇವಾಗ ಹತ್ತಿ ಬಂದಿರೋದು.
ಮೊನ್ನೆ ಮೊನ್ನೆ CCIನವರು ತಗೊಂತಿದ್ರಲ್ಲ ಹತ್ತಿ, ಆ ರೇಟ್ 7,400 ಅಲ್ಲ, ಅದು ಗಿಟ್ಬಾಟ್ ಆಗುತ್ತೆ ನಿಮಗೆ?
ರೈತರಿಗೆ ಗಿಟ್ಟುಪಟ್ಟ ಅಂತಂದ್ರೆ ಅವಾಲಿಂತ್ರ ನಾವು ಇಲ್ಲಿವರೆಗೆ ಬೆಳೆ ಹೇಳ್ಕೊಂತ ಬರ್ತಾ ಇದೀವಿ ಗಿಟ್ಟುಪಟ್ಟ ಗಿಟ್ಟುಪಟ್ಟ ಅಂತಂದು. ಆದ್ರೆ ರೈತರಿಗೆ ಗಿಟ್ಟುಪಟ್ಟ ಸಿಗತ್ತಡಿಗೆಲ್ಲ ಅಲ್ಲಿ ಹತ್ತಿ ಹತ್ತಿರೋದಲ್ಲ ರೈತರಿಗೆ.
ಹೌದೌದೌದು. ಹ್ಞೂ ಹ್ಞೂ
ಇಲ್ಲಿ ತಂದು ಹಾಕತಡಿಗೆಲ್ಲ ಇಲ್ಲಿ ಸಾಲ ಮಾಡ್ಕೊಂಡಿರ್ತೀವಲ್ಲ ಅದು ಇದು ಅಂತಂದು ಮೊದಲು ಮಾಡ್ಕೊಂತ ಕೊಟ್ಕೊಂತ ಬಂದ್ಬಿಡ್ತೀವಿ. CCIದವ್ರಿಗೆ ಆಗಲಿ ಇವ್ರಿಗೆ ಆಗಲಿ.
ಹೌದು. ನಿಮಗೆ
CCIದವರು ಅವ್ರು ಬಂದು ಅದು ಬುಕ್ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು, ಇದು ಮಾಡ್ಕೋಬೇಕು ಅಂತಂದು ರೈತರಿಗೆ ಅಷ್ಟೊಂದು ಅವಗಾಹನ ಇಲ್ಲ.
ಹೌದು.
ತಗೊಂಬಂದು ಸುಮ್ಮನೆ ಮಾರ್ಕೆಟಿಗೆ ತಂದು ಮಾರ್ಕೆಟ್ಗೆ ದಲಾಲ್ ಅಂಗಡಿಗೆ ಇಟ್ಟು ಕೊಟ್ಟು ಮಾರ್ಕೊಂಡು ಹೋಗ್ಬಿಡ್ತಾನೆ, ಡೈರೆಕ್ಟ್ ರೊಕ್ಕ ತಗೊಂತಾನ. ಅದು ಒಂದು ದಿವಸ 2 ದಿವಸ ಲೇಟ್ ಆತ ಅಂದಾಗಲೇ ರೈತ ಎದೆ ಬೀಳ್ತಾ ಇದ್ದಾನೆ, ಅಷ್ಟೇ ಏನಿಲ್ಲ.
ನಿಮಗೆ ಇವಾಗ ಅಕ್ಕಣ ಬಂದಿರಲ್ಲ, ಎಷ್ಟು ಹೋದ್ರೆ ರೇಟ್ ನಿಮಗೆ ಗಿಟ್ಟುಬಾಟ್ ಆಗ್ತದೆ?
ಬಂಡವಾಳಕ್ಕೆ ಅರ್ಧಕ್ಕರ್ಧ ಮನುಷ್ಯನಿಗೆ ರೈತರಿಗೆ ಉಳಿದ್ರೇನೆ ಮನುಷ್ಯ ರೈತ ಉಳಿದು ಬರ್ತಾನ. ಇಲ್ಲದ್ರೆ ಮತ್ತೆ ಅದೇ ಲೋನ್ ಉಳಿತಾ ಅಂತಾನ, ಲೋನ್ ಮತ್ತೆ ಋಣ ಮಾಫಿವರೆಗೆ ಕಾಯ್ತಾನ. ಒಂದು ವೇಳೆ ಋಣ ಮಾಫಿ ಅಲ್ಲದ್ರೆ ರೈತ ಮತ್ತೆ ಕಷ್ಟದಾಗೆ ಹೋಗ್ತಾನ.
ನಿಮಗೆ ಓದಿದ್ದ ವರ್ಷಕ್ಕೆ ಈ ವರ್ಷಕ್ಕೆ ಬಂಡವಾಳ ಜಾಸ್ತಿ ಆಗೈತೆ, ಕಮ್ಮಿ ಆಗೈತೆ?
ಅದಕ್ಕೆ ಇದಕ್ಕೆ ಅಂದರೆ ಈ ವರ್ಷ ಮಳೆಗಾಲ ಜಾಸ್ತಿ, ಮಳೆಗಾಲ ಜಾಸ್ತಿ, ಹುಳ ಸ್ವಲ್ಪ ಜಾಸ್ತಿ ಆಗೈತೆ, ಬಂದು ಹೊಡ್ಕೊಂತ ಬಂದೀವಿ.
ಹ್ಞೂ ಹ್ಞೂ ಹೌದು.
ಮಳೆಗಾಲ ಕಡಿಮೆ ಆದರೆ ಸ್ವಲ್ಪ ಮದ್ದು ಹೊಡ್ಕೊಂಬ ಸ್ವಲ್ಪ ಕಡಿಮೆ ಇರ್ತದೆ.
ಹೌದೌದು.
ಮಳೆಗಾಲ ಜಾಸ್ತಿ ಅದಕ್ಕೋಸ್ಕರ ಒಂದು ಬರಿ ಬಿಟ್ಟು 2 ಬರಿ ಪುಡಿ ಹಾಕ್ಯಂದಿವಿ. ಪುಡಿ ಹಾಕ್ಕೊಂಡು ಸ್ವಲ್ಪ ಮದ್ದು ಫ್ರೇಮ್ ಮತ್ತೆ ಜಾಸ್ತಿ ಮಾಡ್ಕೊಂಡಿವಿ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರಪ್ಪ. ನನ್ನ ಹೆಸರು ಮೂಕಣ್ಣ.
ಎಷ್ಟು ಎಕರೆ ಇಟ್ಟಿರಣ್ಣ ಇವಾಗ?
ನಾವು 8 ಎಕರೆ ಹತ್ತಿ ಇಟ್ಟಿವಿ.
ನೀರಾವರಿಗೆ ಬಿಟ್ಟಿರ ಇಲ್ಲಾಂದ್ರೆ ಒಣ ಬೇಸಿಗೆ ಇಟ್ಟಿರಣ್ಣ?
ಎಲ್ಲ ಮಳೆಗೆ ಬಿದ್ದಿರೋದು.
ಸರ್ ಅಣ್ಣ, ಇವಾಗ ನಿಮಗೆ ಅಷ್ಟು ಎಕರೆಗೆ ಎಷ್ಟು ಆಯ್ತಣ್ಣ ಬಂಡವಾಳ?
ಬಂಡವಾಳ ಎಕರೆಗೆ ಒಂದು 30ರಿಂದ 35ರವರೆಗೆ ಬರ್ತದೆ.
ಗೊಬ್ಬರ ಎಷ್ಟು ಹಾಕಿರಿ ಅಣ್ಣ? ಎಷ್ಟು ಚೀಲ ಹಾಕಿರಿ?
ಗೊಬ್ಬರ 5 ಚೀಲ ಹಾಕಿವಿ.
ಸ್ಪ್ರೇ ಮದ್ದು ಎಷ್ಟು ಬಾರ ಮಾಡಿರಿ?
ಸ್ಪೇರ್ 8 ಬಾರಿ ಹೊಡೆದ್ವಿ.
ಎಷ್ಟು ಸಾರ್ ಕಟಿಂಗ್ ಮಾಡಿರಿ ಅಣ್ಣ ನೀವು ಹತ್ತಿ ನೀವು?
ಇವಾಗ 4ನೇ ಸಾರಿ.
ಎಷ್ಟು ಕ್ವಿಂಟಲ್ ಬಂತು ಇಳುವರಿ ಅಣ್ಣ ನಿಮಗೆ?
7ರಿಂದ 8ವರೆಗೆ ಬರ್ಬೋದು.
ಇಳುವರಿ ಬೇಸ್ ಬಂದತ್ತೆ ಅನ್ಕೊಂಡ್ಮೇಲೆ ಹಿಂಗೆ ಕಮ್ಮಿ ಬಂದತ್ತೆ ನಿಮಗೆ?
ಎಲ್ಲ ಕಮ್ಮಿ ಬಂದತ್ತ ಅನಿಸ್ತದೆ ನಮಗೆ. ಯಾಕಂದರೆ ಈ ವರ್ಷ ಕೂಲಿಯರ್ ರೇಟ್ ಭಾರಿ ರೇಟ್ ಆಗಿಬಿಟ್ಟಾವ. ಪ್ರತಿಯೊಂದು ಗಳೆವು ಆಗಲಿ, ಟ್ಯಾಟ್ರಿಗಳಿಗಾಗಲಿ, ಗೊಬ್ಬರ ಚೀಲ ಆಗಲಿ, ಈ ತೆಗಿಯಕ ಭಾರಿ ಖರ್ಚು ಬರ್ತೈತೆ.
ಹ್ಞೂ
ಈ ಕುರುಡೈತಿ ಬಿಡ್ಸಕ್ಕೆ ಬರವಲ್ರ ಸರ್ ಕೂಲಿಯರು.
ಹ್ಞೂ ಹೌದೌದು, ಕುಲ್ಡಿ ಹತ್ತಿ.
ಲಾಸ್ಟ್ ಗುಲಾಬಿ ಹುಳ ಬಿದ್ದು ಕೇಸಿ ತೆಗಿಯಕ ಬಿಡ್ಸಕ್ಕೆ ಬರಾಕ ಒಲ್ಲಿ ಅಂತಾರೆ ಕೂಲಿಯರು.
ಹ್ಞೂ ಹೌದೌದು, ಕೂಲಿಯವರು. ಹ್ಞೂ
350 ರೂಪಾಯಿ ಕೂಲಿ ಕೊಡ್ಬೇಕು, ಹಂಗಾದ್ರೆ ಬರ್ತಾರೆ ಅವರು.
ಹ್ಞೂ
ಅವ್ರು ಬಂದು ಎಷ್ಟು ಬಿಡ್ಸಾರ? 10 ಕೆಜಿ ಬಿಡ್ಸಾರ ಒಂದು ಮನುಷ್ಯರು.
ಹ್ಞೂ
ತಪ್ಪಿ 15 ಕೆಜಿ ಅಂದರೆ ದೊಡ್ಡ ಕತೆ ಅದನ್ನು.
ನಿಮ್ಗೆ ಇವಾಗ ಟೋಟಲ್ಗೆ ಎಷ್ಟು ಕ್ವಿಂಟಲ್ ಆಗೈತಣ್ಣ?
40 ಕ್ವಿಂಟಲ್ ಮಾರೀವಿ. ಇವಾಗ ಒಂದು 3 ಚಕ್ಕಕ್ಕೆ ಬಂದ್ವಿ.
ಹ್ಞೂ ಅವಾಗ ಎಷ್ಟಾಗುತ್ತಣ್ಣ ರೇಟ್ ನಿಮಗೆ?
ಅವಾಗ 6,500 ಮಳೆಯಾಗ ತೊಳೆದಿತ್ತು, 6,500 ಹೋಗೈತೆ.
ಹ್ಞೂ ಹೌದೌದು,
ಆಮೇಲೆ 7,100 ರೂಪಾಯಿ ಹೋಗೈತೆ. ಇವಾಗ ಬಂದಿದ್ದು ಎಷ್ಟು?
ಮೂರನೇ ಸಾರಿ ಬಂದಿದೆ ಇವಾಗ. ಅವಾಗ ಬಂದಿದ್ದಾಗ ಅವನಿಗೆ CC ಐತಲ್ಲ, ಅವಾಗ ರೇಟ್ 7,400 ಹಂಗೆ ಹೋಗಿತ್ತಲ್ಲ, ನಿಮ್ಗೆ ಹೆಂಗೆ ನಂಗೆ ಮಾರಿದ್ರೆ?
CC ಅವರಿಗೆ ಮಾರಿವಿ, ಮಾರಿದ್ರು ಕೂಡ ಅಲ್ಲಿ ರೇಟು ಅಷ್ಟು ಬಂದಿಲ್ಲ.
ಅಷ್ಟು ಬಂದಿಲ್ಲ.
7,300 ರೂಪಾಯಿ ಹಾಕ್ಯಾರ.
ಹ್ಞೂ
ಆದರೂ ಕೂಡ ಇಲ್ಲೇ ಲೆಕ್ಕ ನೋಡಿದ್ರೆ ಅಲ್ಲೇ ಮೇಲು.
ಹ್ಞೂ
ಇವಾಗ ಬಂದ್ ಮಾಡ್ಯಾರ. ಅವರು ಒಳ್ಳೆಯದೋ ಬೇಕಂತಂದ್ರೆ ಕುರುಡತ್ತಿ ತಗೊಂಬಂಗಲ್ಲ ಅಂತಾರೆ. ಮತ್ತು ಇನ್ನು ಗೌರ್ಮೆಂಟ್ ಇನ್ಯಾಕ ಸರ್
ಗೌರ್ಮೆಂಟವ್ರು CC ಅವರು ಒಳ್ಳೆ ಹತ್ತಿ ತಗೊಂತಾರೆ, ಕುಳ್ಳಿ ಹತ್ತಿ ತಗೊಂಬೋದಿಲ್ಲ.
ಒಳ್ಳೆ ಕುರುಡತ್ತಿ ತಗೋಬಲ್ರು.
ಇವಾಗ ಕುಳ್ಳಿ ಹತ್ತಿ ತಗೊಂಬರ್ತೀರಲ್ಲ, ಇವಾಗ ಮಾರ್ಕೆಟಿಗೆ ತಗೊಂತಾರಣ್ಣ?
ಇವ್ರು ತಗೊಂತ ಇದಾರೆ ಕಮ್ಮಿ ರೇಟ್ಗೆ 5,000, 5,500, 6,000 ತಗೊಂತ ಇದಾರೆ. ಮತ್ತು ಇವಾಗ ನಿರ್ವಿಲ್ಲಲ್ಲಪ್ಪ, ಬಾಡಿಗೆ ಗಿಟ್ಟುಪಾಟ್ ಆಗಲಿ ಮಾರ್ಕೋಬೇಕು, ಗಿಟ್ಟುಪಾಟ್ ಆಗ್ಲಿದ್ರು ಕೂಡ ಮಾರ್ಕೋಬೇಕು ನಾವು.
ಹೌದೌದು
ನಮಗೆ ಸಂಬಂಧ ಯಾರು ಏನೋ ಇದು ಮಾಡೋದಿಲ್ಲ ಅನ್ನ.
ಹೌದೌದು
ನಮ್ಮ ಕಷ್ಟಕ್ಕೆ ನಾವು ಮಾರ್ಕೊಂಡು ಬೇರೆ ಊರಿಗೆ ಹೋಗ್ಬೇಕಿನ್ನ.
ಹೌದೌದು. ಓದಿದ್ದ ವರ್ಷಕ್ಕೆ ಈ ವರ್ಷಕ್ಕೆ ನಿಮ್ಗೆ ಬಂಡವಾಳ ಜಾಸ್ತಿ ಆಗೈತೆ ಅಣ್ಣ, ಕಮ್ಮಿ ಆಗೈತೆ?
ಸ್ವಲ್ಪ ಜಾಸ್ತಿ ಆದಂಗೆ ಎಕರೆಗೆ ಒಂದು 3,000 ರೂಪಾಯಿ ಜಾಸ್ತಿ ಆದಂಗೆ.
ನೋಡಿರಲ್ರಿ ಆದೋನಿ ಮಾರ್ಕೆಟ್ ಮಾಹಿತಿ. ಸಂಕ್ರಾಂತಿ ಹಬ್ಬ ಆದಮೇಲೆ ಇವತ್ತು ಆದೋನಿ ಮಾರ್ಕೆಟ್ ಯಾರ್ಡ್ನಾಗ ಬಂದು ಇವತ್ತು ಹತ್ತಿ ಆಗಲಿ, ಶೇಂಗಾ ಆಗಲಿ, ತೊಗರಿ ಆಗಲಿ, ಮತ್ತು ಹುಡ್ಲೆ ಆಗಲಿ ಇಲ್ಲಿಗೆ ಬಂದ ಇದ್ದಾವ. ಇಲ್ಲಿ ಇದ್ದ ರೈತರು ಆಗಲಿ, ಡೀಲರ್ ಆಗಲಿ ಎಲ್ಲರೂ ನಾವು ತಿಳ್ಕೊಂಡು ಇವತ್ತು ಇಲ್ಲೇ ರೇಟ್ ಹೆಂಗಿದಾವ ಅಂತ ನಿಮಗೆ ಹೇಳ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ಬಂದು ಹತ್ತಿ ಬಂದು 4600ಲಿದ್ದ 7600ವರೆಗೆ ನಡೀತೈತೆ. ಶೇಂಗಾ ಬಂದು 3100ಲಿದ್ದ 5600ವರೆಗೆ ನಡೀತೈತೆ. ಔಡ್ಲೆ ಬಂದು 4200ಲಿದ್ದ 5700ವರೆಗೆ ನಡೀತೈತೆ. ಹಂಗೆ ಮತ್ತೆ ಹೂವದ ಬೀಜ ಬಂದು 4800ವರೆಗೆ ನಡೀತೈತೆ. ಮತ್ತು ತೊಗರಿ ಬಂದು 3600ಲಿದ್ದ 6600ವರೆಗೆ ಹೈಯೆಸ್ಟ್ ರೇಟು ಈ ಆದೋನಿ ಮಾರ್ಕೆಟ್ ಯಾರ್ಡ್ನಾಗ ನಡೀತೈತೆ. ನೋಡಿರಲ್ರಿ ಆದೋನಿ ಮಾರ್ಕೆಟ್ ಯಾರ್ಡ್ನಾಗ ಇವತ್ತು ಇರೋ ರೇಟುಗಳು. ಹಂಗೆ ನಿಮ್ಮ ಏರಿಯಾದಲ್ಲಿ ಎಷ್ಟು ರೇಟ್ ನಡೀತಾ ಇತ್ತು ಅಂದಾಗ ನಮಗೆ ಕಾಮೆಂಟ್ ಮಾಡಿರಿ. ಮತ್ತು ಹಂಗೆ ಇನ್ಸ್ಟಾ ವೀಡಿಯೋಗಳು ನಾವು ಬೇರೆ ಬೇರೆ ಮಾರ್ಕೆಟಲ್ಲಿ ಮಾಡ್ತಾಯಿರ್ತೀವಿ. ಆ ವಿಡಿಯೋಗಳು ನಿಮ್ಮವರೆಗೆ ಬರಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೇರಿ.